ಇಂದು ವೈಕುಂಠ ಏಕಾದಶಿ. ಮಾಲೇಕಲ್ಲು ತಿರುಪತಿ ದೇವಾಲಯದಲ್ಲಿ ಭಕ್ತಸಾಗರ. ಗೋವಿಂದರಾಜು ಸ್ವಾಮಿಗೆ ಗಜೇಂದ್ರ ಮೋಕ್ಷ ಅಲಂಕಾರ. ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಮಾಲೇಕಲ್ಲು ತಿರುಪತಿ ದೇವಾಲಯಕ್ಕೆ ಭಕ್ತಸಾಗರವೇ ಹರಿದು ಬಂದಿತ್ತು. ಹಾಸನ ಜಿಲ್ಲೆ ಅರಸೀಕೆರೆಯಲ್ಲಿರುವ ಅಮರಗಿರಿ ಮಾಲೇಕಲ್ಲು ತಿರುಪತಿ ದೇವಾಲಯ ಚಿಕ್ಕ ತಿರುಪತಿ ಎಂದು ಖ್ಯಾತಿ ಪಡೆದಿದೆ. 800 ವರ್ಷಗಳ ಇತಿಹಾಸ ಹೊಂದಿರುವ ಮಾಲೆಕಲ್ಲು ತಿರುಪತಿ ದೇವಾಲಯವನ್ನು ಚಿತ್ರದುರ್ಗದ ಪಾಳೆಗಾರರು ನಿರ್ಮಿಸಿದ್ದಾರೆ. ಬೆಳಿಗ್ಗೆಯಿಂದಲೂ ಹಾಸನ ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದಲೂ ನೂರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ಗೋವಿಂದರಾಜು ಸ್ವಾಮಿಗೆ ಗಜೇಂದ್ರ ಮೋಕ್ಷ ಅಲಂಕಾರ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ, ಮಹಾಲಕ್ಷ್ಮೀ ದೇವಿಗೂ ವಿಶೇಷವಾದ ಅಲಂಕಾರ ಮಾಡಲಾಗಿತ್ತು. ವರ್ಷಕ್ಕೊಮ್ಮೆ ಅಂದರೆ ವೈಕುಂಠ ಏಕಾದಶಿ ದಿನದಂದು ಮಾತ್ರ ವೈಕುಂಠ ದ್ವಾರದ ಬಾಗಿಲು ತೆರೆಯಲಿದ್ದು, ನೂರಾರು ಮಂದಿ ಭಕ್ತರು ಬಿಸಿಲನ್ನು ಲೆಕ್ಕಿಸದೆ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ಎಲ್ಲಾ ಭಕ್ತರಿಗೂ ಪ್ರಸಾದ, ಮಜ್ಜಿಗೆ ವಿತರಿಸಲಾಯಿತು. ಅಲ್ಲದೆ ಉಚಿತವಾಗಿ ಭಗವದ್ಗೀತೆ ಪುಸ್ತಕವನ್ನು ನೀಡಲಾಯಿತು. ತಿರುಪತಿ ಬೆಟ್ಟದ ಮೇಲಿರುವ ಲಕ್ಷ್ಮೀ ವೆಂಕಟೇಶ್ವರ ದೇವಿಗೂ ವಿಶೇಷ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಯಿತು.
ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಇದಕ್ಕೆ ಮಾಲೇಕಲ್ ತಿರುಪತಿ ಅಂತೇಳಿ ತಿಮ್ಮಪ್ಪ ನಾಯಕ ಪಾಳೆಗಾರರ ಕಾಲದ ದೇವಸ್ಥಾನ. ಆಷಾಢ ಮಾಸದಲ್ಲಿ ರಥೋತ್ಸವ ನಡೆಯುತ್ತೆ. ವೈಕುಂಠ ಏಕಾದಶಿ ಪುಷ್ಯ ಮಾಸ, ಮಾರ್ಗಶಿರ ಮಾಸದಲ್ಲಿ ಬರ್ತಾ ಇತ್ತು. ಈ ಸಲ ಪುಷ್ಯ ಮಾಸ ಬಂದಿದೆ. ಇವತ್ತು ವೈಕುಂಠ ಏಕಾದಶಿ ಅಂತೇಳಿ. ವೈಕುಂಠ ಏಕಾದಶಿ ಅಂತಂದರೆ ಇವತ್ತು ಪ್ರಸಿದ್ಧವಾದ ದಿನ. ಇದು ಭಾಳ ಒಳ್ಳೆ ದಿನ ಇವತ್ತು. ಇವತ್ತು ಎಲ್ಲ ಭಕ್ತರು ಇಲ್ಲಿ ದರ್ಶನ, ವೆಂಕಟೇಶ್ವರ ದರ್ಶನ ಕೊಡ್ತಾನೆ. ಆಮೇಲೆ ತೀರ್ಥ ಪ್ರಸಾದ ಇದೆ. ಎಲ್ಲ ಭಕ್ತರು ದರ್ಶನ ಕೊಡ್ತಾನೆ ವೆಂಕಟರಮಣ ಸ್ವಾಮಿ. ಇಲ್ಲಿ ಪುಷ್ಯ ಮಾಸದಲ್ಲಿ ಬಂದಿದೆ ಇದು ವೈಕುಂಠ ಏಕಾದಶಿ ಅಂತೇಳಿ. ಇವತ್ತು ಸನಾತನ ಮಹರ್ಷಿಗಳಿಗೆ ವೈಕುಂಠ ದ್ವಾರ ಓಪನ್ ಆಗುತ್ತಂತೆ. ಇವತ್ತು ಬಾಗಿಲು ತೆಗೆಯೋದ್ರಿಂದ ಎಲ್ಲ ಭಕ್ತರಿಗೂ ವೈಕುಂಠಕ್ಕೆ ಹೋಗೋದಷ್ಟು ಪ್ರಾಪ್ತಿ ಆಗುತ್ತೆ ಅಂತೇಳಿ, ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿದಷ್ಟು ಪುಣ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ವೈಕುಂಠ ಏಕಾದಶಿ ನಡೀತಾ ಇದೆ.